ಅಶ್ವತ್ಥವಿಲ್ಲಿ ಬಾಡಿದೊಡೇನು ಚಿಗುರಲ್ಲಿ, ನಶ್ವರತೆ ವಿಟಪ ಪರ್ಣಂಗಳಲಿ ಮಾತ್ರ, ಶಾಶ್ವತತೆ ರುಂಡಮೂಲದಲಿ, ಪರಿಚರಿಸದನು ವಿಶ್ವಪ್ರಗತಿಯಂತು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಆಳವಾದ ಸತ್ಯವನ್ನು ಸರಳವಾಗಿ ತಿಳಿಸುತ್ತದೆ. ಇಲ್ಲಿ ಅಶ್ವತ್ಥ ವೃಕ್ಷವನ್ನು ಉದಾಹರಣೆಯಾಗಿ ತೆಗೆದುಕೊಂಡು ಅಸ್ತಿತ್ವದಲ್ಲಿರುವ ನಶ್ವರತೆ ಮತ್ತು ಶಾಶ್ವತತೆ ನಡುವಿನ ವ್ಯತ್ಯಾಸವನ್ನು ಸುಂದರವಾಗಿ ವಿವರಿಸಲಾಗಿದೆ. ಜೀವನ, ಅಸ್ತಿತ್ವ, ನಶ್ವರತೆ, ಶಾಶ್ವತತೆ, ಜಗತ್ತು ಮತ್ತು ಮನುಷ್ಯನ ಅಂತರಾಳದ ಬಗ್ಗೆ ಆಳವಾದ ಚಿಂತನೆಗಳನ್ನು ಈ ಕಗ್ಗವು ಒಳಗೊಂಡಿದೆ. ಅಶ್ವತ್ಥ ವೃಕ್ಷ ಅಥವಾ ಅರಳಿ ಮರ ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಮಹತ್ತರ ಸ್ಥಾನವನ್ನು ಹೊಂದಿದೆ. ಇದನ್ನು ಬ್ರಹ್ಮ, ವಿಷ್ಣು ಮತ್ತು ಶಿವನ ನೆಲೆ ಎಂದು ನಂಬಲಾಗುತ್ತದೆ. ಬುದ್ಧನಿಗೆ ಬೋಧಿವೃಕ್ಷದ ಕೆಳಗೆ ಜ್ಞಾನೋದಯವಾದದ್ದು ಇದೇ ಅಶ್ವತ್ಥ ವೃಕ್ಷದ ಕೆಳಗೆ. ಹೀಗೆ ಅಶ್ವತ್ಥ ಮರವು ಜ್ಞಾನ, ಸ್ಥಿರತೆ, ಶಾಶ್ವತತೆ ಮತ್ತು ಪವಿತ್ರತೆಯ ಸಂಕೇತವಾಗಿದೆ. dvg ಅಶ್ವತ್ಥ ವೃಕ್ಷವನ್ನು ಆಯ್ದುಕೊಂಡಿರುವುದು ಕೇವಲ ಒಂದು ಮರದ ವರ್ಣನೆಯಾಗಿರದೆ ಇಡೀ ಅಸ್ತಿತ್ವದ ಸಂಕೇತವಾಗಿ ಅದನ್ನು ಬಳಸಿದ್ದಾರೆ. ಅಶ್ವತ್ಥ ಮರವು ಬಾಡಿದರೂ, ಅದರ ಎಲೆಗಳು ಒಣಗಿ ಉದುರಿ ಹೋದರೂ, ಕಾಂಡವು ಜರ್ಜರಿತವಾದರೂ ಏನೂ ಚಿಂತಿಸಬೇಕಾಗಿಲ್ಲ. ಏಕೆಂದರೆ ಮರವು ಮತ್ತೆ ಚಿಗುರುತ್ತದೆ, ಹೊಸ ಎಲೆಗಳನ್ನು ಚಿಮ್ಮುತ್ತದೆ. ಇದು ನವೀಕರಣದ ಸಂಕೇತ. ಬಾಡುವಿಕೆ ಎನ್ನುವುದು ಅಂತ್ಯವಲ್ಲ, ಬದಲಾಗಿ ಹೊಸ ಆರಂಭಕ್ಕೆ ಒಂದು ಹಂತ. ಜೀವನದಲ್ಲಿ ನಾವು ಅನೇಕ ಏರಿಳಿತಗಳನ್ನು, ನಷ್ಟಗಳನ್ನು, ಕಷ್ಟಗಳನ್ನು ಎದುರಿಸುತ್ತೇವೆ. ಕೆಲವೊಮ್ಮೆ ನಮ್ಮ ಕನಸುಗಳು ಬಾಡಬಹುದು, ಸಂಬಂಧಗಳು ಒಣಗಬಹುದು, ದೈಹಿಕ ಶಕ್ತಿ ಕುಂದಬಹುದು. ಮೇಲ್ನೋಟಕ್ಕೆ ಇವುಗಳೆಲ್ಲ ನಮಗೆ ದುಃಖ ಮತ್ತು ನಿರಾಶೆಯನ್ನು ತರಬಹುದು. ಆದರೆ dvg ಹೇಳುವಂತೆ ಇದು ಕೇವಲ ಬಾಹ್ಯವಾದ ತಾತ್ಕಾಲಿಕವಾದ ಸ್ಥಿತಿ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ, ನಿರಾಶೆ ಆವರಿಸಿದರೂ ಮನುಷ್ಯನ ಅಂತರಾತ್ಮದಲ್ಲಿ ಅಥವಾ ಅಸ್ತಿತ್ವದ ಆಳದಲ್ಲಿ ಯಾವಾಗಲೂ ಹೊಸ ಚೈತನ್ಯ, ಹೊಸ ಭರವಸೆ, ಹೊಸ ಆರಂಭದ ಸಾಧ್ಯತೆ ಇರುತ್ತದೆ. ಚಿಗುರು ಎನ್ನುವುದು ಆಶಾವಾದದ ಸಂಕೇತ, ಪುನರುತ್ಥಾನದ ಭರವಸೆ. ಪ್ರತಿ ರಾತ್ರಿಯ ನಂತರ ಹಗಲು ಬರುವಂತೆ, ಪ್ರತಿ ಶರದೃತುವಿನ ನಂತರ ವಸಂತ ಬರುತ್ತಾಳೆ. ಹಾಗೆಯೇ ಜೀವನದಲ್ಲಿ ನಷ್ಟಗಳ ನಂತರವೂ ಹೊಸ ಅವಕಾಶಗಳು ಚಿಗುರುತ್ತವೆ. ವಿಟಪ ಎಂದರೆ ಕೊಂಬೆಗಳು ಮತ್ತು ಪರ್ಣಗಳಲ್ಲಿ ಎಂದರೆ ಎಲೆಗಳು. ಅವುಗಳಲ್ಲಿ ಮಾತ್ರ ನಶ್ವರತೆ ಇರುತ್ತದೆ. ಇವು ಮರದ ಬಾಹ್ಯ ಭಾಗಗಳು. ಎಲೆಗಳು ಕಾಲಕಾಲಕ್ಕೆ ಉದುರುತ್ತವೆ, ಕೊಂಬೆಗಳು ಮುರಿಯಬಹುದು ಅಥವಾ ಒಣಗಬಹುದು. ಇದು ಪ್ರಕೃತಿಯ ನಿಯಮ. ನಾವು ನೋಡುವ, ಸ್ಪರ್ಶಿಸುವ, ಅನುಭವಿಸುವ ಬಹುತೇಕ ಎಲ್ಲವೂ ನಶ್ವರ.
ನಮ್ಮ ದೇಹ, ನಮ್ಮ ಸಂಪತ್ತು, ನಮ್ಮ ಸಂಬಂಧಗಳು, ನಾವು ಕಟ್ಟಿಕೊಂಡ ಸಾಮ್ರಾಜ್ಯಗಳು, ನಾವು ಸಾಧಿಸಿದ ಹೆಸರು ಇವೆಲ್ಲವೂ ಒಂದು ದಿನ ನಾಶವಾಗುತ್ತದೆ. ಅವುಗಳಿಗೆ ಒಂದು ಆರಂಭ ಮತ್ತು ಒಂದು ಅಂತ್ಯವಿದೆ. ನಶ್ವರವಾದುದರ ಬಗ್ಗೆ ಅತಿಯಾದ ಆಸಕ್ತಿ ಅಥವಾ ವ್ಯಾಮೋಹವನ್ನು ಬೆಳೆಸಿಕೊಳ್ಳಬಾರದು, ಏಕೆಂದರೆ ಅವು ಶಾಶ್ವತವಲ್ಲ. ರುಂಡಮೂಲ ಎಂದರೆ ಮರದ ಬುಡ, ಅದರ ಬೇರುಗಳು. ಮರದ ಬೇರುಗಳು ಮಣ್ಣಿನಲ್ಲಿ ಆಳವಾಗಿ ಇಳಿದು ಅದಕ್ಕೆ ಸ್ಥಿರತೆ ಮತ್ತು ಪೋಷಣೆಯನ್ನು ನೀಡುತ್ತವೆ. ಎಲೆಗಳು ಉದುರಿದರೂ, ಕೊಂಬೆಗಳು ಒಣಗಿದರೂ ಬೇರುಗಳು ಜೀವಂತವಾಗಿದ್ದರೆ ಮರವು ಮತ್ತೆ ಚಿಗುರುತ್ತದೆ. ಬೇರುಗಳು ಮರದ ಜೀವಕ್ಕೆ ಆಧಾರ. ಅದೇ ರೀತಿ ಜೀವನದಲ್ಲಿ ಮತ್ತು ಅಸ್ತಿತ್ವದಲ್ಲಿ ಕೆಲವು ಅಂಶಗಳು ಶಾಶ್ವತವಾಗಿರುತ್ತದೆ. ಇಲ್ಲಿ ರುಂಡಮೂಲ ಎನ್ನುವುದು ಕೇವಲ ಮರದ ಬೇರುಗಳಲ್ಲ, ಬದಲಿಗೆ ಪ್ರಕೃತಿಯ ನಿಯಮಗಳು, ಧರ್ಮದ ಮೂಲ ತತ್ವಗಳು, ನೀತಿ ಮತ್ತು ಸದಾಚಾರ, ಸಾರ್ವಕಾಲಿಕ ಮೌಲ್ಯಗಳು. ಇವುಗಳು ಯಾವುದೇ ಕಾಲ, ದೇಶ ಅಥವಾ ಸನ್ನಿವೇಶಕ್ಕೆ ಅತೀತವಾಗಿ ಶಾಶ್ವತವಾಗಿರುತ್ತವೆ. ಪ್ರೀತಿ, ಕರುಣೆ, ಸತ್ಯ, ನ್ಯಾಯ, ತ್ಯಾಗ, ಕ್ಷಮೆ ಇವು ಎಂದಿಗೂ ಹಳತಾಗದ ಮೌಲ್ಯಗಳು. ಹಿಂದೂ ತತ್ವಶಾಸ್ತ್ರದ ಪ್ರಕಾರ ಆತ್ಮವು ಅಮರ ಮತ್ತು ಶಾಶ್ವತ. ದೇಹವು ನಶ್ವರವಾದರೂ ಆತ್ಮವು ಜನನ ಮರಣಗಳ ಚಕ್ರದಿಂದ ಮುಕ್ತವಾದದ್ದು. ಇದೇ ಅಸ್ತಿತ್ವದ ಆಳದಲ್ಲಿರುವ ಶಾಶ್ವತವಾದ ಸಾರ. ಜಾಗೃತಾವಸ್ಥೆ ಅರಿವು ಎನ್ನುವುದು ಮೂಲಭೂತವಾದದ್ದು. ದೇಹ ನಾಶವಾದರೂ ಪ್ರಜ್ಞೆಯು ಯಾವುದೋ ರೂಪದಲ್ಲಿ ಅಸ್ತಿತ್ವದಲ್ಲಿರುತ್ತದೆ ಎಂದು ಕೆಲವು ತತ್ವಜ್ಞಾನಿಗಳು ನಂಬುತ್ತಾರೆ. ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ ಮತ್ತು ಲಯಕ್ಕೆ ಕಾರಣವಾದ ಪರಮಶಕ್ತಿ ಅದು ಶಾಶ್ವತವಾದದ್ದು. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನು ಹೇಳುವಂತೆ ನಮಾಂ ಕರ್ಮಾಣಿ ಲಿಂಪತಿ, ಅರ್ಥಾತ್ ಕರ್ಮಗಳು ನನ್ನನ್ನು ಅಂಟಿಕೊಳ್ಳುವುದಿಲ್ಲ, ನಾನು ಎಂದಿಗೂ ಶಾಶ್ವತ. ನಾವು ನಮ್ಮ ಜೀವನದಲ್ಲಿ ನಶ್ವರವಾದ ವಿಷಯಗಳ ಹಿಂದೆ ಓಡುವುದನ್ನು ಬಿಟ್ಟು ಶಾಶ್ವತವಾದ ಮೂಲ ತತ್ವಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅವುಗಳಿಗೆ ನಮ್ಮ ಜೀವನವನ್ನು ಹೊಂದಿಸಿಕೊಳ್ಳಬೇಕು. ನಮ್ಮ ಕಾರ್ಯಗಳು, ಚಿಂತನೆಗಳು, ಬದುಕಿನ ನಿರ್ಧಾರಗಳು ಈ ಶಾಶ್ವತ ಮೌಲ್ಯಗಳನ್ನು ಆಧರಿಸಿರಬೇಕು. ಆಗ ಮಾತ್ರ ನಮ್ಮ ಬದುಕು ಅರ್ಥಪೂರ್ಣ ಮತ್ತು ನೆಮ್ಮದಿಯಿಂದ ಕೂಡಿರುತ್ತದೆ. ವಿಶ್ವಪ್ರಗತಿ ಎನ್ನುವುದು ನಿರಂತರವಾಗಿ ನಡೆಯುವ ಪ್ರಕ್ರಿಯೆ. ಜಗತ್ತು ಯಾವಾಗಲೂ ಬದಲಾವಣೆಗೆ ಒಳಪಟ್ಟಿರುತ್ತದೆ. ವಿಜ್ಞಾನ, ತಂತ್ರಜ್ಞಾನ, ಸಮಾಜ, ಸಂಸ್ಕೃತಿ, ರಾಜಕೀಯ ಎಲ್ಲವೂ ನಿರಂತರವಾಗಿ ವಿಕಸನಗೊಳ್ಳುತ್ತವೆ.
ಆದರೆ ಈ ಪ್ರಗತಿಯಲ್ಲಿಯೂ ನಶ್ವರ ಮತ್ತು ಶಾಶ್ವತ ಅಂಶಗಳೂ ಇವೆ. ವಿಶ್ವದ ಪ್ರಗತಿಯು ಮೇಲ್ನೋಟಕ್ಕೆ ಯುದ್ಧಗಳು, ಸಾಂಕ್ರಾಮಿಕ ರೋಗಗಳು, ನೈಸರ್ಗಿಕ ವಿಕೋಪಗಳು, ಆರ್ಥಿಕ ಕುಸಿತಗಳು, ರಾಜಕೀಯ ಅಸ್ಥಿರತೆ ಇತ್ಯಾದಿಗಳಿಂದ ಅಡ್ಡಿಪಡಿಸಿದಂತೆ ಕಾಣಬಹುದು. ಇವುಗಳು ಮರದ ಕೊಂಬೆಗಳು ಮತ್ತು ಎಲೆಗಳಂತೆ ನಶ್ವರವಾದವು. ಈ ನಶ್ವರತೆಗಳು ತಾತ್ಕಾಲಿಕ ಹಿನ್ನಡೆಗಳನ್ನು ಉಂಟುಮಾಡುತ್ತವೆ. ಆದರೆ ಮಾನವ ಕುಲದ ಮೂಲಭೂತ ಪ್ರಜ್ಞೆ, ಜ್ಞಾನಾರ್ಜನೆಯ ದಾಹ, ಸೃಷ್ಟಿಶೀಲತೆ, ಬದುಕುವ ಇಚ್ಛೆ ಮತ್ತು ಜ್ಞಾನದ ವಿಕಾಸ ಎನ್ನುವುದು ಶಾಶ್ವತವಾದ ಮೂಲ. ಮಾನವ ಜನಾಂಗವು ಎಷ್ಟೇ ದುರಂತಗಳನ್ನು ಎದುರಿಸಿದರೂ ಅದು ಮತ್ತೆ ಚೇತರಿಸಿಕೊಂಡು ಮುಂದುವರಿಯುತ್ತದೆ. ಏಕೆಂದರೆ ಮಾನವ ಅಸ್ತಿತ್ವದ ರುಂಡಮೂಲದಲ್ಲಿ ಪ್ರಗತಿಯ ಬೀಜಗಳು ಅಡಗಿವೆ. ವಿಜ್ಞಾನವು ನಿರಂತರವಾಗಿ ಹೊಸ ಆವಿಷ್ಕಾರಗಳನ್ನು ಮಾಡುತ್ತದೆ. ತಂತ್ರಜ್ಞಾನವು ಮಾನವ ಜೀವನವನ್ನು ಸುಧಾರಿಸುತ್ತದೆ. ಸಾಮಾಜಿಕ ವ್ಯವಸ್ಥೆಗಳು ವಿಕಸನಗೊಳ್ಳುತ್ತವೆ. ಮಾನವ ಕುಲವು ಸಾಮೂಹಿಕವಾಗಿ ಜ್ಞಾನವನ್ನು ಸಂಗ್ರಹಿಸಿ ಮುಂದಿನ ಪೀಳಿಗೆಗೆ ವರ್ಗಾಯಿಸುತ್ತದೆ. ಇದು ನಿರಂತರ ಪ್ರಗತಿಯ ಮೂಲವಾಗಿದೆ. dvg ಈ ಕಗ್ಗವು ಕೇವಲ ವೈಯಕ್ತಿಕ ಜೀವನಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬದಲಿಗೆ ಇಡೀ ಸೃಷ್ಟಿ ಮತ್ತು ಅದರ ಪ್ರಗತಿಯ ಹಿಂದಿರುವ ಮೂಲ ತತ್ವವನ್ನು ವಿವರಿಸುತ್ತದೆ. ವಿಶ್ವದ ಪ್ರಗತಿಯು ಮೇಲ್ಮೈಯಲ್ಲಿನ ಬದಲಾವಣೆಗಳು ಮತ್ತು ನಾಶಗಳಿಂದ ಪ್ರಭಾವಿತವಾಗಿದ್ದರೂ, ಅದರ ಮೂಲ ಚಾಲನಾ ಶಕ್ತಿಗಳು, ಮೂಲಭೂತ ನಿಯಮಗಳು ಮತ್ತು ಸಾರ್ವಕಾಲಿಕ ಮೌಲ್ಯಗಳು ಶಾಶ್ವತವಾಗಿರುತ್ತವೆ. ಅವುಗಳ ಆಧಾರದ ಮೇಲೆ ವಿಶ್ವವು ನಿರಂತರವಾಗಿ ವಿಕಸನಗೊಳ್ಳುತ್ತಾ ಸಾಗುತ್ತದೆ. ಈ ಕಗ್ಗವು ವೇದಾಂತ, ಉಪನಿಷತ್ತುಗಳು ಮತ್ತು ಭಗವದ್ಗೀತೆಯ ತತ್ವಗಳನ್ನು ಸರಳ ಕನ್ನಡದಲ್ಲಿ ಪ್ರಸ್ತುತಪಡಿಸುತ್ತದೆ. ಇದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಅತ್ಯಂತ ಪ್ರಮುಖ ಹಂತ. ಯಾವುದು ಶಾಶ್ವತ, ಯಾವುದು ನಶ್ವರ ಎಂದು ಅರಿತುಕೊಳ್ಳುವುದು ಜ್ಞಾನದ ಮೊದಲ ಮೆಟ್ಟಿಲು. ನಾವು ಸಾಮಾನ್ಯವಾಗಿ ನಶ್ವರವಾದ ವಿಷಯಗಳ ಬಗ್ಗೆ ಹೆಚ್ಚು ಚಿಂತಿಸುತ್ತೇವೆ, ಅವುಗಳ ಮೇಲೆ ಹೆಚ್ಚಿನ ಗಮನ ಹರಿಸುತ್ತೇವೆ. ಆದರೆ dvg ನಮಗೆ ಶಾಶ್ವತವಾದ, ಮೂಲಭೂತವಾದ ವಿಷಯಗಳ ಕಡೆಗೆ ಗಮನ ಹರಿಸಲು ಪ್ರೇರೇಪಿಸುತ್ತಾರೆ. ಜಗತ್ತು ನಿರಂತರ ಬದಲಾವಣೆಗೆ ಒಳಪಟ್ಟಿದೆ ಎಂಬುದು ಸ್ಪಷ್ಟ. ಆದರೆ ಈ ಬದಲಾವಣೆಯ ಹಿಂದಿರುವ ಸ್ಥಿರವಾದ ಅಸ್ತಿತ್ವವನ್ನು ಅರಿತುಕೊಳ್ಳುವುದು ಮುಖ್ಯ. ಅಶ್ವತ್ಥ ವೃಕ್ಷದ ಎಲೆಗಳು ಬದಲಾದರೂ ಅದರ ಮೂಲ ನಿರಂತರವಾಗಿ ಇರುತ್ತದೆ. ಅದೇ ರೀತಿ ಜೀವನದ ಬಾಹ್ಯ ರೂಪಗಳು ಬದಲಾದರೂ ಆತ್ಮ ಅಥವಾ ಮೂಲಭೂತ ಶಕ್ತಿ ಸ್ಥಿರವಾಗಿರುತ್ತದೆ. ಎಲೆಗಳು ಬಾಡಿದರೂ ಚಿಗುರು ಬರುತ್ತದೆ ಎಂಬುದು ಆಶಾವಾದದ ಸಂಕೇತ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಿರಾಶೆಗೊಳ್ಳದೆ ಹೊಸ ಅವಕಾಶಗಳು ಮತ್ತು ಹೊಸ ಆರಂಭಗಳಿಗೆ ಸಿದ್ಧರಾಗಿರಬೇಕು.
ಕೇವಲ ತಿಳಿದುಕೊಂಡರೆ ಸಾಲದು, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅಂದರೆ ನಮ್ಮ ಬದುಕನ್ನು ಸತ್ಯ, ಧರ್ಮ, ಪ್ರೀತಿ, ನ್ಯಾಯ ಮುಂತಾದ ಶಾಶ್ವತ ಮೌಲ್ಯಗಳ ಮೇಲೆ ಕಟ್ಟಿಕೊಳ್ಳಬೇಕು. ಈ ಕಗ್ಗವು ವೈಯಕ್ತಿಕ ಅಸ್ತಿತ್ವದಿಂದ ವಿಶ್ವದ ಪ್ರಗತಿಯವರೆಗೆ ಒಂದು ಸಮಗ್ರ ದೃಷ್ಟಿಯನ್ನು ನೀಡುತ್ತದೆ. ಮನುಷ್ಯನ ಜೀವನದ ಮೂಲಭೂತ ತತ್ವಗಳು ಇಡೀ ವಿಶ್ವದ ಪ್ರಗತಿಗೂ ಅನ್ವಯಿಸುತ್ತದೆ. dvg ಅವರ ಈ ಕಗ್ಗವು ಇಂದಿಗೂ ಪ್ರಸ್ತುತವಾಗಿದೆ. ಆಧುನಿಕ ಜಗತ್ತಿನಲ್ಲಿ ನಾವು ನಿರಂತರ ಬದಲಾವಣೆಗಳನ್ನು ಎದುರಿಸುತ್ತಿದ್ದೇವೆ. ತಂತ್ರಜ್ಞಾನ ವೇಗವಾಗಿ ವಿಕಸನಗೊಳ್ಳುತ್ತಿದೆ. ಸಾಮಾಜಿಕ ರಚನೆಗಳು ಬದಲಾಗುತ್ತಿವೆ. ರಾಜಕೀಯ ಸನ್ನಿವೇಶಗಳು ಕ್ಷಿಪ್ರವಾಗಿ ಮಾರ್ಪಡುತ್ತಿವೆ. ಬಾಹ್ಯ ಬದಲಾವಣೆಗಳಿಂದ ವಿಚಲಿತರಾಗದೆ ಆಂತರಿಕವಾಗಿ ಸ್ಥಿರವಾಗಿರಲು ಕಲಿಯುವುದು ಮುಖ್ಯ. ಸುಖ ದುಃಖ, ಲಾಭ ನಷ್ಟ, ಗೆಲುವು ಸೋಲು ಇವುಗಳನ್ನು ಸಮಾನವಾಗಿ ಸ್ವೀಕರಿಸುವ ಸ್ಥಿತಪ್ರಜ್ಞತೆಯನ್ನು ಬೆಳೆಸಿಕೊಳ್ಳಬೇಕು. ಈ ಕಗ್ಗವು ಕೇವಲ ಒಂದು ತಾತ್ವಿಕ ಚಿಂತನೆಯಲ್ಲ, ಬದಲಿಗೆ ಬದುಕುವ ಕಲೆ. ಇದು ಜೀವನದ ನಶ್ವರತೆಯನ್ನು ಒಪ್ಪಿಕೊಳ್ಳುವ ಮೂಲಕವೇ ಶಾಶ್ವತತೆಯತ್ತ ನಮ್ಮ ಗಮನವನ್ನು ಸೆಳೆಯುತ್ತದೆ. ಮರದ ಬಾಡಿದ ಎಲೆಗಳ ಹಿಂದೆ ಚಿಗುರುವ ಹೊಸ ಎಲೆಗಳಂತೆ ನಮ್ಮ ಜೀವನದ ಪ್ರತಿ ಅಂತ್ಯವೂ ಒಂದು ಹೊಸ ಆರಂಭಕ್ಕೆ ನಾಂದಿ ಹಾಡುತ್ತದೆ ಎಂಬ ಭರವಸೆಯನ್ನು ಇದು ನೀಡುತ್ತದೆ. ನಾವು ನಶ್ವರವಾದ ದೇಹ ಮತ್ತು ಭೌತಿಕ ವಸ್ತುಗಳಿಗಿಂತ ಹೆಚ್ಚಾಗಿ ನಮ್ಮ ಆತ್ಮದ ಶಾಶ್ವತತೆಗೆ, ಮೂಲಭೂತ ಸತ್ಯಗಳಿಗೆ ಮತ್ತು ನಮ್ಮ ಅಂತರಾತ್ಮದ ಶಕ್ತಿಗೆ ಮಹತ್ವ ನೀಡಬೇಕು. ಈ ತಿಳುವಳಿಕೆಯೇ ವಿಶ್ವಪ್ರಗತಿಯ ಮೂಲಭೂತ ಅಂಶವೂ ಹೌದು. ವೈಯಕ್ತಿಕ ಜೀವನದಷ್ಟೇ ವಿಶ್ವದ ಪ್ರಗತಿಯು ನಶ್ವರ ಮತ್ತು ಶಾಶ್ವತ ಅಂಶಗಳ ಮಿಶ್ರಣವಾಗಿದೆ. ಮೂಲಭೂತ ಮೌಲ್ಯಗಳೇ ಪ್ರಗತಿಯ ಆಧಾರ. mankutimma ನ ಈ ಕಗ್ಗವು ನಮ್ಮನ್ನು ಆಳವಾಗಿ ಚಿಂತಿಸುವಂತೆ ಮಾಡಿ ಬದುಕಿನ ಸಾರವನ್ನು ಅರಿಯುವಂತೆ ಪ್ರೇರೇಪಿಸುತ್ತದೆ. ಮರವು ಮತ್ತೆ ಚಿಗುರುವಂತೆ ನಾವು ಆಶಾವಾದದಿಂದ ಹೊಸ ಅವಕಾಶಗಳನ್ನು ಎದುರು ನೋಡಬೇಕು.